ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ ಹೋಬಳಿಯ ಮಲಪ್ರಭಾ ನದಿ ಪ್ರವಾಹದಿಂದಾಗಿ ಇವತ್ತು ರೈತರ ಬದುಕು ಅಕ್ಷರಶಃ ಬೀದಿಗೆ ಬಂದೈತಿ. ಯಾಕಂತಂದ್ರ ಇವತ್ತ ನಾವೇನು ಮಲಪ್ರಭಾ ಡ್ಯಾಮಿನ ಅಧಿಕಾರಿಗಳು ಮಾಡತಕ್ಕಂಥ ಅವಾಂತರದಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆಗಳು ಇವತ್ತು ನಾಶ ಆಗ್ಯಾವ. ರೈತರ ಉಳ್ಳಾಗಡ್ಡಿ ಹೊಲದೊಳಗೆ ನಾನು ಇಲ್ಲಿ ನಿಂತಿದ್ದೀನಿ. ಈ ಉಳ್ಳಾಗಡ್ಡಿ ಬೆಳೆ ಸಂಪೂರ್ಣ ನಾಶವಾಗೈತಿ. ಇದು ಹೊಳೆಯಿಂದ ಸುಮಾರು 2 ಕಿಲೋಮೀಟರ್ ದೂರದೊಳಗ ಈ ಹೊಲ ಐತಿ. ಯಾಕಂತಂದ್ರ ಇವತ್ತು ಅವೈಜ್ಞಾನಿಕವಾಗಿ ನೀರನ್ನ ಡ್ಯಾಮ್ನಿಂದ ಬಿಡುಗಡೆ ಮಾಡ್ತಕ್ಕಂಥ ಕ್ರಮವನ್ನ ನಾವು ಮೊದಲಿನಿಂದಲೂ ವಿರೋಧಿಸ್ತಾ ಬರ್ತಾ ಇದ್ದೀವಿ. ಅವೈಜ್ಞಾನಿಕವಾಗಿ ಹಂತ ಹಂತವಾಗಿ ಬಿಡುಗಡೆ ಮಾಡಬೇಕಾದಂಥ ನೀರನ್ನ ಏಕ ಒಂದೇ ಸಾರಿ ಬಿಡುವುದರಿಂದ ರೈತರಿಗೆ ಬಹಳಷ್ಟು ತೊಂದರೆ ಆಗ್ಲಿಕ್ಕತೈತಿ. ಇಲ್ಲಿ ಏನ್ ಅನಿಸ್ಲಿಕ್ಕತೈತಿ ಅಂತಂದ್ರ, ಸುಮಾರು ದಿನಗಳಿಂದ ಮಳೆ ಆಗುವಂತ ಲಕ್ಷಣಗಳಿದ್ರು ಕೂಡ ಡ್ಯಾಮ್ನಿಂದ ಸತತವಾಗಿ ಒಂದು 5,000 ಕ್ಯೂಸೆಕ್ಸ್ ಹರಿದು ಬಿಟ್ಟಿದ್ರು ಅಂತಂದ್ರ ಹೊಳಿ ಎರಡೂ ದಂಡೆಯೊಳಗ ಆ ನೀರು ಪಾರಾಗಿ ಹೋಗ್ಬಿಡ್ತಿತ್ತು. ಆದ್ರೆ ಈಗ ಅಧಿಕಾರಿಗಳು ಏನ್ ಮಾಡ್ಲಿತ್ತಾರ ಅಂತಂದ್ರ, ಇಲ್ಲಾರ್ದಂತಹ ಸಮಯದೊಳಗ 10ರಿಂದ 12,000 ಕ್ಯೂಸೆಕ್ಸ್ ನೀರನ್ನ ಈ ರೀತಿ ಎಳಗೆ ಹರಿಸೋದ್ರಿಂದ ಈ ರೈತರ ಬೆಳೆ ಎಲ್ಲ ಸಂಪೂರ್ಣ ನಾಶ ಆಗೈತಿ. ಅದ್ರ ಜೊತೆಗೆ ಅಧಿಕಾರಿಗಳು ಕೂಡ ಯಾರು ಇಲ್ಲಿ ನೋಡತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡುವಲ್ರು. ಆಮೇಲೆ ಕೃಷಿ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳನ್ನು ಕುರಿತ ತಲೆ ಹಾಕಿ ನೋಡುವುದನ್ನು ಕೂಡ ಮರೆತು ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ನೆನಪಾಗೋದು 5 ವರ್ಷಕ್ಕೊಮ್ಮೆ ಜನಪ್ರತಿನಿಧಿಗಳೇ. ಇವತ್ತು ನಾವಿಲ್ಲೆಲ್ಲ ನೋಡ್ಬೋದು, ಗಾಂಜಾಳ ಬೆಳೆನೂ ಕೂಡ ಸಂಪೂರ್ಣ ನಾಶ ಆಗೈತಿ. ಅದಕ್ಕೆ ಸರ್ಕಾರದಿಂದ ತಕ್ಷಣ ಇದಕ್ಕೆ ಒಂದು ಅಗದಿ ಜರೂರಾಗಿ ರೈತರಿಗೆ ಒಂದು ಸಹಾಯಕ ಸರ್ಕಾರ ಧಾವಿಸಿ ಬರಬೇಕಾಗೈತಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಚನ್ನಬಸವರಾಜ ಕುಲಕರ್ಣಿ, ಕರ್ನಾಟಕ ರಾಜ್ಯ ಸಾಮಾಜಿಕ ನ್ಯಾಯ ರಕ್ಷಣಾ ಸಂಘಟನೆ, ರಾಮದುರ್ಗ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ ಹೋಬಳಿಯ ಮಲಪ್ರಭಾ ನದಿ ಪ್ರವಾಹದಿಂದಾಗಿ ಇವತ್ತು ರೈತರ ಬದುಕು ಅಕ್ಷರಶಃ ಬೀದಿಗೆ ಬಂದೈತಿ. ಯಾಕಂತಂದ್ರ ಇವತ್ತ ನಾವೇನು ಮಲಪ್ರಭಾ ಡ್ಯಾಮಿನ ಅಧಿಕಾರಿಗಳು ಮಾಡತಕ್ಕಂಥ ಅವಾಂತರದಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆಗಳು ಇವತ್ತು ನಾಶ ಆಗ್ಯಾವ. ರೈತರ ಉಳ್ಳಾಗಡ್ಡಿ ಹೊಲದೊಳಗೆ ನಾನು ಇಲ್ಲಿ ನಿಂತಿದ್ದೀನಿ. ಈ ಉಳ್ಳಾಗಡ್ಡಿ ಬೆಳೆ ಸಂಪೂರ್ಣ ನಾಶವಾಗೈತಿ. ಇದು ಹೊಳೆಯಿಂದ ಸುಮಾರು 2 ಕಿಲೋಮೀಟರ್ ದೂರದೊಳಗ ಈ ಹೊಲ ಐತಿ. ಯಾಕಂತಂದ್ರ ಇವತ್ತು ಅವೈಜ್ಞಾನಿಕವಾಗಿ ನೀರನ್ನ ಡ್ಯಾಮ್ನಿಂದ ಬಿಡುಗಡೆ ಮಾಡ್ತಕ್ಕಂಥ ಕ್ರಮವನ್ನ ನಾವು ಮೊದಲಿನಿಂದಲೂ ವಿರೋಧಿಸ್ತಾ ಬರ್ತಾ ಇದ್ದೀವಿ. ಅವೈಜ್ಞಾನಿಕವಾಗಿ ಹಂತ ಹಂತವಾಗಿ ಬಿಡುಗಡೆ ಮಾಡಬೇಕಾದಂಥ ನೀರನ್ನ ಏಕ ಒಂದೇ ಸಾರಿ ಬಿಡುವುದರಿಂದ ರೈತರಿಗೆ ಬಹಳಷ್ಟು ತೊಂದರೆ ಆಗ್ಲಿಕ್ಕತೈತಿ. ಇಲ್ಲಿ ಏನ್ ಅನಿಸ್ಲಿಕ್ಕತೈತಿ ಅಂತಂದ್ರ, ಸುಮಾರು ದಿನಗಳಿಂದ ಮಳೆ ಆಗುವಂತ ಲಕ್ಷಣಗಳಿದ್ರು ಕೂಡ ಡ್ಯಾಮ್ನಿಂದ ಸತತವಾಗಿ ಒಂದು 5,000 ಕ್ಯೂಸೆಕ್ಸ್ ಹರಿದು ಬಿಟ್ಟಿದ್ರು ಅಂತಂದ್ರ ಹೊಳಿ ಎರಡೂ ದಂಡೆಯೊಳಗ ಆ ನೀರು ಪಾರಾಗಿ ಹೋಗ್ಬಿಡ್ತಿತ್ತು. ಆದ್ರೆ ಈಗ ಅಧಿಕಾರಿಗಳು ಏನ್ ಮಾಡ್ಲಿತ್ತಾರ ಅಂತಂದ್ರ, ಇಲ್ಲಾರ್ದಂತಹ ಸಮಯದೊಳಗ 10ರಿಂದ 12,000 ಕ್ಯೂಸೆಕ್ಸ್ ನೀರನ್ನ ಈ ರೀತಿ ಎಳಗೆ ಹರಿಸೋದ್ರಿಂದ ಈ ರೈತರ ಬೆಳೆ ಎಲ್ಲ ಸಂಪೂರ್ಣ ನಾಶ ಆಗೈತಿ. ಅದ್ರ ಜೊತೆಗೆ ಅಧಿಕಾರಿಗಳು ಕೂಡ ಯಾರು ಇಲ್ಲಿ ನೋಡತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡುವಲ್ರು. ಆಮೇಲೆ ಕೃಷಿ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳನ್ನು ಕುರಿತ ತಲೆ ಹಾಕಿ ನೋಡುವುದನ್ನು ಕೂಡ ಮರೆತು ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ನೆನಪಾಗೋದು 5 ವರ್ಷಕ್ಕೊಮ್ಮೆ ಜನಪ್ರತಿನಿಧಿಗಳೇ. ಇವತ್ತು ನಾವಿಲ್ಲೆಲ್ಲ ನೋಡ್ಬೋದು, ಗಾಂಜಾಳ ಬೆಳೆನೂ ಕೂಡ ಸಂಪೂರ್ಣ ನಾಶ ಆಗೈತಿ. ಅದಕ್ಕೆ ಸರ್ಕಾರದಿಂದ ತಕ್ಷಣ ಇದಕ್ಕೆ ಒಂದು ಅಗದಿ ಜರೂರಾಗಿ ರೈತರಿಗೆ ಒಂದು ಸಹಾಯಕ ಸರ್ಕಾರ ಧಾವಿಸಿ ಬರಬೇಕಾಗೈತಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಚನ್ನಬಸವರಾಜ ಕುಲಕರ್ಣಿ, ಕರ್ನಾಟಕ ರಾಜ್ಯ ಸಾಮಾಜಿಕ ನ್ಯಾಯ ರಕ್ಷಣಾ ಸಂಘಟನೆ, ರಾಮದುರ್ಗ.